ಏಯ್ ಬಾಳ್ಯ ಬಾಳ್ಯ ಬರ್ರಿ ಆ ಕಡೆ.
ಓಯ್ ಡಾನ್ ದಾದ ಕರ್ಲಿತ್ತಾರ ಬಾರೋ.
ಏಯ್ ಸಿದ್ದು ಎಲ್ಲಿಗನ್ರು?
ಸಿದ್ದಣ್ಣ ಸೈಕಲ್ ಪಂಚರ್ ಸೈಕಲ್ ಪಂಚರ್ ತೆಗ್ಲಿಕ್ಕೆ ಹೋಗ್ಯಾನ್ರಿ.
ಹಾ, ನಿನ್ನೆ ಪಂಚರ್ ತೆಗ್ಸಿದ ಮತ್ ಪಂಚರ್ ಆಗ್ಯದ ಸೈಕಲ? ಅವನವನು ಸೈಕಲೇ ಬದಲಾಯಿಸಬೇಕಾಗ್ಯದ.
ಬೆಳಕ್ನ ತಿರ್ಗಾಡಿದ್ರ ಪಂಚರ್ ಆಗಲ್ರಿ ದಾದಾ, ರಾತ್ರಿ ತಿರ್ಗಾಡಿದ್ರ ಪಂಚರ್ ಆಗದೇ ಅದು.
ಆಯ್ತಾಯ್ತು, ಕುರ್ಚಿ ಹಾಕ್ರಿ.
ಐತ್ರಿ ದಾದಾ ಬರ್ರಿ.
ಯಾವ ಸುಪಾರಿ ಬಂದೀವೇನೋ?
ಎಲ್ಲಿ ಸುಪಾರಿ ಬರ್ತಾವ್ರಿ ದಾದಾ, ಸುಪಾರಿ ಬಿಲ್ಲ ಅಡ್ಕೆ ಬಿಲ್ಲ.
ಆ ನಿರ್ಮಲನ ಹುಡುಗರು ಬಂದೀವೇನ ಇಲ್ಲಿ?
ಬಂದಿರ್ರಿ ದಾದಾ, ನಿಮ್ ದಾದಾ ಒಂದ್ ಕೈ ನೋಡ್ಕೋತೀನಿ ಅಂತ ಹೇಳ್ಯಾರ, ಮತ್ತ ನಮಗ ಅವಾಜಕ್ ಹೋಗ್ಯಾರ್ರಿ.
ಹಿಂಗ ಆಕಿ ತಿಂಡಿನೇ ಭಾಳ ಆಗ್ಯದ. ನಮ್ಮ ಹುಡುಗರಿಗೆ ಎಲ್ಲಿ ಬೇಕಾದಲ್ಲಿ ಅನ್ಸುದು, ಗುಂಡಗಿರಿ ಮಾಡ್ಬೇಕತ್ತಲ್ಲ. ಆಕಿ ಗುಂಡಗಿರಿ ನನ್ನ ಮುಂದೆ ಹೆಂಗ್ ನಡೀತದ ನೋಡ್ತಮ್ಮ. ಆಕಿ ಹುಡುಗರು ಎಲ್ಲಿ ಸಿಗಲಕ್ಕ ಸಿಕ್ಕಂಗ್ ಗುದಿರಿ, ಸಿಕ್ಕಂಗ್ ಗುದಿರಿ ಮಕ್ಕಳಿಗೆ. ಏನು
ಹ್ಞೂ ರೀ ದಾದಾ. ಕಾಳ್ಯ, ಈ ಮಗನಿಗೆ ಮನಿ ಮುಂದಿನ ನಾಯಿನ ಒಂಜಲ್ಲ ನಾವು ಎಟ್ಟ ಅಂಜದ್ ಬತ್ತು ಕುಡೋದು ಚಾರಣ ಪಗಾರ ಈ ಮಗನಿಗೆ ಎಟ್ಟಾರೆ ಅಂಜದ್ ಬತ್ತು.
ಏಯ್ ಏನ್ ಗುಜ್ಗುದದು?
ಏನಿಲ್ರಿ ದಾದಾ, ಏನು
ನೋಡು, ನಾ ನಿರ್ಮಲ ಕಡೆ ಹೊಂಟಿದ ಸುಪಾರಿ ಕೊಡ್ಲಕ್ಕ. ನಿಮ್ಮ ದೊಡ್ಡ ದಾದಾನ ನಮ್ಮದ ಅಂತೇಳಿ ನೀ ಇದ್ರ ನೀ ಕರ್ಕೊಂಡು ಹೊಂಟಿದ್ ನನಗೆ. ಡೀಲ್ ಆತದಿಲ್ಲ ನೋಡಿ ನಿಮ್ಮ ದಾದಾನ ಬಲಿ.
ಏ ಹುಚ್ಚಿದ್ದೀರ ನೀವು? ನಮ್ಮ ದಾದಾ ಎಂತೆಂತ ದೊಡ್ಡ ಡೀಲ್ ಮುಗಿಸ್ಯಾರ, ನಿಮ್ದೇನ್ರಿ? ನೋಡ್ರಿ ನೀವು ಚಿಟ್ಕಿ ಹೊಡೆದಾರ ಮುಗಿಸ್ತಾರ ನಮ್ಮ ದಾದಾ.
ನೋಡು, ಚುಟ್ಕಿ ಹೊಡಿತಾರತೆ, ಹೊಡ್ಯಾರ್ದ ಮುಗಿಸ್ತಾರತೆ ಹೇಳಿ ನಂದೆಲ್ಲ ಹೊರ ಹೊರಗೆ ಬಿದ್ದಾತು. ಕದ್ದು ಎಲ್ಲ ದಂಧ ಮಾಡವ.
ಏ ಅದ್ರ ಕಾಳಜಿನೇ ಬಿಡ್ರಿ ನೀವು, ಇಂಥ ಎಟ್ಟ ಡೀಲ್ ಮುಗಿಸ್ಯಾರ ಅವರು. ನಡ್ರಿ ನಡ್ರಿ
ನಡಿ ಅಂದ್ರೆ ಹೋಗೋಣ ನೋಡಂಬ.
ನಡ್ರಿ ಮತ್ತೆ.
ಸಿದ್ದು ಯಾವಾಗ ಸುಪಾರಿ ತಂದನ್ ಕಾಣಿಸ್ತದ. ಬರ್ಲಿ ಬರ್ಲಿ, ಅದು ಎಟ್ಟಕ್ಕೆ ಯಾಕಾಗಲ್ಲಕ್ಕ, ಹಿಡಿದು ಮುಗಿಸ್ಬಿಡಣ. ಖರ್ಚಿಗೆ ರೊಕ್ಕ ಇಲ್ಲಾರಂಗಾಗ್ಯದ.
ಹ್ಞೂ ರೀ ದಾದಾ.
ಏ ಕಾಳ ಸೈಕಲ್ ಬರೋ.
ನಮಸ್ಕಾರ ರೀ ದಾದಾ.
ನಮಸ್ಕಾರ ನಮಸ್ಕಾರ. ಬಾರೋ ನಾಗಣ್ಣ, ಹಿಂಗೆ ಹೊಂಟಿದ್ದಿ?
ಏನು ತಗದ್ರಿ ನಿಂಬಲ್ಲಿ ಯಾಕ ದಾದಾ? ಒಂದು ಸುಪಾರಿ ತಂದಿದ್ರಿ.
ಓ ನಮ್ ದಾದಾ ಸೂಪರ್ ತಿನ್ನಲ್ ನಿಮ್ಮಲ್ ತರ್ಬೇಕಲ್ರಿ.
ಕೈಯೋ ಕಾಲೋ ಏನು ಖಲಾಸೆ?
ಹಂಗಲ್ಲ ದಾದಾ, ಅವ್ರೆಲ್ಲ ನಂಗೆ ಹೇಳ್ಯಾರ.
ಏನು ಹೇಳಿದಿ?
ಅದೇ ದಾದಾ, ಒಂದು ಕಾಲ್ ತೆಗೆದತ್ರಿ.
ಅವ್ರಿಗೆಲ್ಲ ರೇಟ್ ಹೇಳಿದಿಲ್ಲ?
ಹಾಂ, ಎಲ್ಲ ಹೇಳೀನಿ.
ಹಾಂ.
ಅದೇ ರೀ, ಅವರು ನಿರ್ಮಲ ಕಡೆ ಹೊಂಟ್ರಿ.
ಹಾಂ.
ಅಂತ ಅವ್ರು ತಪ್ಪಿಸಿ ನಿಮ್ಮ ಕಡೆ ಕರ್ಕೊಂಡ್ ಬಂದೀನಿ ನಾ.
ಬರೋಬ್ಬರಿ ಮಾಡಿದ ಕೆಲಸ. ಒಂದು ಕೆಲಸ ಮಾಡು.
ಹಾಂ ರೀ.
ಆ ಬಂದಿದ್ದ ರೊಕ್ಕನಾಗ ಆ ಸೈಕಲ್ ತೆಗೆದು ಹೊಸ ಸೈಕಲ್.
ಹಾಂ ರೀ. ಹಾಂ ರೀ, ತಗೋತೀನಿ ರೀ.
ಹಾಂ.
ಹಾಂ ರೀ.
ಆಯ್ತು ನಾವು ಡನ್. ಆ ಥರ ಕಾಳಜಿನೇ ಮಾಡಬೇಡ ನೀ, ಕೆಲಸ ಆದಂಗೆ ಎತ್ತಿ ತಿಳ್ಕೊ.
ದಾದಾ ಅಡ್ವಾನ್ಸ್ ಎಟ್ ಕೊಡ್ಬೇಕ್ರಿ?
ಅಡ್ವಾನ್ಸ ಹುಡುಗ ಹೇಳ್ತಾನ, ಹೊರಗೆ ಒಯ್ದು ಕೊಡು.
ನೋಡ್ರಿ ಮತ್ತೆ ರೊಕ್ಕ ಕೊಟ್ಟು ಹೋಗ್ತೀನಿ, ಕೆಲಸ ಪಕ್ಕ ಆಗ್ಬೇಕ್ರಿ.
ಅದ್ರ ಕಾಳಜಿನೇ ಮಾಡಬೇಡ ನೀ, ಆಯ್ತಲ್ಲ?
ಯಾಕಂದ್ರೆ ನಾ ಮತ್ತವ್ರ ಬಳಿ ಸಾಲ ತಂದು ನಿಮಗೆ ರೊಕ್ಕ ಕೊಡ್ಲಾಕತ್ತಿದ್ರಿ.
ಅದ್ರ ಟೆನ್ಷನ್ ತೊಗೊಬಿಡ ಓ ನಗಣ, ನಮ್ಮ ಹುಡುಗೆಲ್ಲ ಹೇಳಿದಿಲ್ಲ ನಿನಗೆ ಆದ್ಯಾಗ.
ಬರೀ ಅವ್ನದು ಕಾಲು ಹೋಗಿ ಬಿದ್ದ ಮಗ ನಾ ಒಳ್ಳಾಡ್ಕೋತಂದ್ರೆ ನನಗೆ ಅಟ್ಟೆ ಸಾಕ್ರಿ.
ಅದ್ರ ಟೆನ್ಷನ್ ತೊಗೋಬೇಡ, ಅಂಥವು ಕಾಲು ಆಟೋ ತೆಗೆದಿಲ್ಲ.
ಹ್ಞೂ ಹೋಗಣ್ರಿ.
ಹಾಂ ನಡಿ. ಏ ಅಡ್ವಾನ್ಸ್ ಇಸ್ಕೊ.
ಹಾಂ ರೀ.
ಹಾಂ, ನಾವು ಇದೊಂದು ಸುಪಾರಿ ಸಿಗ್ತಂದು ಗುಣ ಆಗ್ತದ, ಖರ್ಚಿಗೆ ರೊಕ್ಕ ಇಲ್ಲಾರಂಗೆ ಆಗ್ಯದ.
ಎಟ್ಟಾರು ಅರೇನ್ರಿ ಸುಳಿ ಮಗ.
ಹೋಯ್ ನೋಡು ಬಾಳೆ.
ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು.
ಏನು ಡೀಲ್ ಅವನ ಹತ್ರ ಹೋಗಿ ಹೋಗಿದ? ಅದ್ ಹೆಂಗ್ ಹೋಯ್ತದ? ಅಲ್ಲ, ನಮ್ಮ ಹುಡುಗರು ಊರ್ ತುಂಬ ಇರ್ಬೇಕಾದ್ರ ಡೀಲ್ ಅವನ ಹತ್ರ ಹೆಂಗ್ ಹೋಯ್ತು? ಆಯ್ತು, ನೀ ಫೋನ್ ಇಡು. ಏ ಬರ್ರೆ ಇಲ್ಲಿ. ಏ ಎಷ್ಟದು ಊಟ ಬಸಿ?
ಇವ ನೂರ ಇಪ್ಪತ್ತು ಹೊಡ್ದಾನ್ರಿ, ಇವ ನೂರ ಇಪ್ಪತ್ತು ಹೊಡ್ದಾನ್ರಿ.
ದಿನ ಎರಡ್ ಕೆಜಿ ಚಿಕನ್, ಎರಡು ಟ್ರೇ ತತ್ತಿ ಎಲ್ಲಾ ತಿಂದಿದ್ದು ಈಗ ಉಪಯೋಗ ಆಗ್ಬೇಕ. ಏನ ನಮ್ಮ ಡೀಲ ಆ ಶಂಕರನಂತಕ್ ಹೋಗೈತಿ, ಇದು ಹೆಂಗ ಆಯ್ತತ್ತ?
ಸಿಕ್ಕಂಗೆ ರೇಟ್ ಹೇಳಾಕಿ ಈಕಿ ಬಲ್ಲಿ ಯಾರು ಡೀಲ್ ಕೊಡ್ಬೇಕ? ಅವ ಬರೀ ಕಮ್ ರೇಟ್ನಾಗೆ ಸೂಪರ್ ಹಿಡಿತಾನು ಅಂತ ಭಾಳ ಹುಡುಗರು ಅದಾವ, ಅದಕ್ಕೆ ಆ ಕಡೆ ಹೋಗ್ತಾರ.
ಹಾ, ಏನದು?
ಏನಿಲ್ರಿ ಮೇಡಮ್.
ಯಾರೀ ಮಾಲಕ್ತಿಯರ ಸಣ್ಣ ಕಡಿತೀನ ಮಕ್ಕಳಿಗೆ.
ಪಾಟ್ ಮಾಡಿ ತೋರ್ಸೋ, ಸಿಗೇ ಬಿಡ್ತೀನಿ ಮಕ್ಳಿಗೆ. ಹಾ ಹಾ, ನೀವು ಸೀಳುದು ಬಡಿದು ಎಲ್ಲ ಗೊತ್ತೈತಿ ನನಗ. ಈ ಟಂಜಿಕಿ ಅವ್ರಿಗಿದ್ದಿದ್ರ ಅವ್ರ ಯಾಕೆ ಅಲ್ಲಿ ಹೋಗ್ತಿದ್ರು? ನನಗದೆಲ್ಲ ಗೊತ್ತಿಲ್ಲ. ಆ ಡೀಲ್ ನನ್ನ ಹಂತ್ಯಾಕ್ ಬರ್ಬೇಕ. ಏನ್ ಕೇಳ್ಸಾತೈತಿಲ್ಲ?
ಇವ್ರಿಗೆ ಬರೇ ತಂದ್ ತಂದು ತಿನ್ಸುದೇ ಆಗೈತ್ರಿ. ಒಂದರ ಡೀಲ್ ಹಿಡಿದು ಕೊಡ್ರಿ ನಮ್ಗ.
ನನಗೇನ್ ಹೋಗಿದ ನೀ?
ಸೀದಾ ಮಾತಾಡು.
ತಿನ್ನಗತ್ತಿ ಮಗನ ನೀ ಚಿಕನ್ ಎಲ್ಲ ಬಜೆಟ್ ನಮ್ಮ ಕೈಯಾಗದ.
ಏ ಏನ್ ನಾಯಿ ಬೆಕ್ಕ ಕಚಾಡ್ದಂಗೆ ಕಚಾಡ್ತಿರೋ? ಅಲ್ಲ, ಈಗ ಡೀಲ್ಗಳು ಸಿಗುದು ಭಾಳ ಕಷ್ಟ ಆಗೈತಿ. ಊರ್ ತುಂಬ ಬರೇ ಕಾಂಪಿಟೇಷನ್ನೇ, ಬರೀ ನಮ್ ದುಶ್ಮನ್ಗಳೇ ಅದಾರ. ಆಯ್ತಾನ? ಮೊದಲಾದ್ರ ಕಾಲ ಕೈಯ ತಲಿ ಏನೇ ಸುಪಾರಿ ಇರ್ಲಿ ಊರಾಗ ನನ್ನ ಹಂತಕ್ಕೆ ಬರ್ತಿದ್ದು. ಈಗ ನನ್ನ ದುಶ್ಮನ್ ಹಂತಕ್ಕೆ ಹೊಂಟಾರ ಮಂದಿ. ಏನ ಕೆಲ್ಸ ಆತತಿಲ್ ನಿಮಗ? ಅದು ಆಗ್ಬಾರ್ದು, ಆ ಕೆಲಸ ಆಗ್ಬಾರ್ದು. ಅದಾಗ್ಬಾರ್ದಂದ್ರ ಆ ಮಗನಿಗೆ ಅಂಜಿಕೆ ಇಡ್ಬೇಕು ನಾವು, ತಿಳಿತಾ?
ಆಯ್ತು, ಅದ್ರ ಕಾಜಿ ಮಾಡ್ಬೇಡ್ರಿ ನೀವು.
ನಮ್ಮ ಸುಪಾರಿ ನಾಗು ಒಯ್ದು ಶಂಕರ್ ದಾದಾ ಕಡೆ ಕೊಟ್ಟಾನ. ಅವ್ರ ಸುಪಾರಿ ಒಯ್ಸಿದ್ರೆ ನಿರ್ಮಲ್ ಮೇಡಮ್ ನಾವು ಒಯ್ದು ಕೊಡ್ತೆ. ಏನಾತ ಅಲ್ಲಿ ಇವತ್ತು ಮೇಡಮ್ ಮುಂದೆ ಹಾರಿಲ್ಲ ಯಾರಿಗೂ. ನಾ ಏನು ಮಾಡ್ಯಾರು ಹಾರು ಊರಿಗೆ ಹೋಗ್ಯಾರು. ನಮಸ್ಕಾರ ರೀ.
ನಮಸ್ಕಾರ ರೀ. ಬರ್ಬೇಕು ಬರ್ಬೇಕು ಸಂಗೋಣ್ಣವ್ರು, ಏನ್ ಹಿಂಗ್ ಬಂದಿರಿ?
ನಿಮ್ಮ ಕಡೆ ಎದಕ್ಕೆ ಬರ್ತೇವ್ರಿ? ಸುಪಾರಿ ತೊಗೊಂಬಂದಿದೇವ್ರಿ.
ಯವ್ವ, ರೋಡಿಗೆ ಬರೋ ಟೈಮಿಗೆ ದೇವ್ರ ಕಂತರ್ದ ಸುಪಾರಿ ರೀ. ನೋಡ್ರಿ, ಈಗಂತೂ ನಾವು ಭಾಳ ಬ್ಯುಸಿ ಅದೀವ್ರಿ. ಸುಪಾರಿ ಹಿಡಿಯುವಂಥ ಸಿಚುವೇಶನ್ ಒಳಗೆ ಇಲ್ರಿ ನಾವು. ನೀವು ಮತ್ತೆ ಯಾರಿಗಾರ ನೋಡ್ಕೋಬೇಕಿಲ್ರಿ.
ನಮ್ಮ ನಾಗು ಏನು ಮಾಡ್ಯಾನ್ರಿ, ನಮ್ಮ ಸುಪಾರಿ ಒಯ್ದು ಅವ್ನ ಶಂಕರ್ ದಾದಾ ಬಲ್ಲಿ ಕೊಡ್ಲಿಕ್ಕೆ ಹೋಗ್ಯಾನ್ರಿ. ನಾಗುನ್ ಸುಪಾರಿ ನಾ ನಿಮಗೆ ಕೊಡ್ಲಿಕ್ಕೆ ಬಂದೇನ್ರಿ. ರೊಕ್ಕ ಎಟ್ಟೆ ಖರ್ಚಾಗ್ಲಕ್ರಿ, ಆ ಕೆಲಸ ಮಾಡೇಬೇಕ್ರಿ ನೀವು.
ಏನ್ರಿ ಮೇಡಮ್ ಅವ್ರ, ಒಂದು ಸುಪಾರಿ ಇಲ್ಲ ನನ್ನ ಹುಡ್ಕೋತ ಕುಂತೇವ. ನೀವು ನೋಡಿದ್ರೆ ಬಿಸಿ ಇದ್ದು ಅದು ಇದು ಅಂತ ಹೇಳ್ತೀರಿ.
ಸುಮ್ಮನೆ ಕುಂಡ್ರು, ನಿಮ್ಗದೆಲ್ಲ ತಿಳಿದಿಲ್ಲ. ಕಬ್ಬಣ ಹಂಗೆ ಬಡಿಬಾರ್ದು, ಕಾಯಿಸಿ ಬಡದ್ರೇನೆ ಚಂದ ಆಕದದು. ನಿಮ್ಗೆ ತಿಳಿಯಂಗಿಲ್ಲ ಇದೆಲ್ಲ ರೊಕ್ಕ ಹೆಚ್ಚಿಗೆ ಮಾಡಾಕ. ಸುಮ್ ಕುಂಡ್ರಿ, ನೀ ಸುಮ್ ನಿಂದ್ರೆ. ಹಾ, ನೀ ಹೇಳೋದೆಲ್ಲ ಖರೆ ಐತಿ, ಆದ್ರೆ ಏನ್ ಮಾಡೋದಪ್ಪ, ನಾವು ಭಾಳ ಬಿಜಿ ಇದೇವು. ಈಗ ಆ ಸುಪಾರಿ ಬಿಟ್ಟು ನಿನ್ ಸುಪಾರಿ ಹಿಡಿಬೇಕಂದ್ರ ಭಾಳ ರೊಕ್ಕ ಹಾಕದ್ ನೋಡು.
ಎಟ್ಟು ಹೋತ ಹೋಲ್ರಿ, ನಿಮ್ಮ ರೇಟ್ ರೀ ಏನದ ಹೇಳ್ರಿ ಅಮ್ಮ.
ಏ, ನಾ ಮಾರಕ್ಕೆ ರೇಟ್ ಕೇಳ್ತೀನಿ ಮಗನ.
ಏ ಸುಮ್ಮನೆ ಕುಂಡ್ರು, ರೂಪಕ್ಕೆ ಯಾವ್ದೋ ಒಂದು ಗಿರಾಕ್ ಬಂದೈತಿ, ಸುಮ್ ಕುಂಡ್ರಿ. ಹಾ ಹಾ ಆಯ್ತಾಳ, ಮಾಡೋಣ. ಅದೇನದಲ್ಲ ಡೀಲ ಮುಗ್ಸೋಣ, ಅದನ್ನ ವಿಚಾರ ಬಿಡ್ರಿ. ಅದನ್ನ ಅಡ್ವಾನ್ಸ್ ಕೊಟ್ಟು ಹೋಗ್ಬೇಕಾ ನೀವು?
ಅಡ್ವಾನ್ಸ್ ಎದಕ್ಕೆ ರೀ, ಒಟ್ಟುನೇ ಕೊಟ್ಟು ಹೋಗ್ತೀನಿ ರೀ. ಕೆಲಸ ಮಾತ್ರ ಓಕೆ ಆಗ್ಬೇಕ್ರಿ ಒಟ್ಟು.
ಬರೋದೇ ಒಂದು ಡೀಲ್ ಬಂದದ ಇಷ್ಟು ದಿನದಾಗ ಎಷ್ಟು ಬಿಲ್ಡಪ್ ಕೊಡ್ತಾವ ಅಪ್ಪ.
ಫುಲ್ ಸೆಟಲ್ಮೆಂಟ್ ಅಂದ್ರೆ ಆನ್ಲೈನ್ ಪೇಮೆಂಟ್ ಮಾಡ್ಬೇಕ್ರಿ ನೀವು, ಆಯ್ತನ್ರಿ? ನಿಮಗೆ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡ್ತೈತ್ರಿ, ನೀವು ನಡ್ರಿ.
ನಿಮ್ದೆಲ್ಲ ದುಡ್ಡು ಆನ್ಲೈನ್ ಮಾಡ್ತೀನಿ ರೀ, ನಮ್ಮ ಕೆಲಸ ಎಲ್ಲ ಓಕೆ ಆಗ್ಬೇಕು ನೋಡ್ರಿ ಮೇಡಮ್. ಬರ್ಲ್ರಿ, ನಾ ಹೋಗ್ತೀನಿ ರೀ.
ಹಾಂ ಹಾಂ. ಅಲ್ಲೋ, ಆ ನಾಗಪ್ಪ ಇಲ್ಲಿ ಬಂದು ಹೋಗ್ಯಾನ, ಅಲ್ಲಿ ಹೋಗಿ ಹೆಂಗೆ ಸುಪಾರಿ ಕೊಟ್ಟವ, ಆ ಶಂಕರನ್ ಹೆಂತಕ್ ಹೆಂಗೆ ಡೀಲ್ ಕೊಟ್ಟವ, ಅದು ನಂಗೆ ತಿಳಿಯವಲ್ದು.
ನೀವು ಊರ್ದ ಹೇಳ್ಕೊತ ಕುಂಡ್ರವ್ರು ಏನು ಮಾಡ್ತಾರ್ರಿ ಮತ್ತೆ?
ಏನದು
ರೇಟ್ ರೀ.
ಊರ್ದ ಏನಕೇನೋ, ಮತ್ತೆ ಇದ್ದಿದ್ದು ಹೇಳಬೇಕಲ್ಲ. ಈಗ ಏನ್ ನಡ್ದದ ಅದನ್ನೇ ಹೇಳ್ಬೇಕು. ಏ ಮೊದ್ಲೇ ನಮ್ ದುಶ್ಮನ್ ಅಂತ ಕೊಂಟಿವಿ, ಅರ್ಬಿನೂ ಹಾಕೊಳಾರ್ದೆ ಬಂದಂದ್ರ ಅವ ನನಗೆ ಹಂಗಸ್ತಾನ. ಹೋಗ ಅರ್ಬಿ ಹಾಕೊಂಡ್ ಬಾರ ಹೋರಿ.
ಏ ಅವಂದು ಮನಿ ಬಂತ. ಏ ಅವನ ಮನಿ ಬಂತ, ಅವನ ಮನಿಗೆ ನಾ ಕಾಲು ಹಿಡಿದಿಲ್ಲ, ಹೋಗಿ ನೋಡ್ಕೊಂಬ ಹೋಗು.
ಆಯ್ತು ಹೇಳ್ರಿ, ನೋಡ್ಕೊಂಡ್ ಬರ್ತೇನೆ. ಮೇಡಮರ, ಅವ ಇಲ್ಲಿ ಇಲ್ಲತ್ರಿ, ಅಲ್ಲಿ ಅವ್ರ ಹೊಲ್ದಾಗ ಶೆಡ್ನ್ಯಾಗ ಹನತ್ರಿ, ಆ ಕಡೆ ಹೋಗೊಂಬರ್ರಿ.
ಹಿಂಗ ಆಯ್ತು ಬರ್ರಿ.
ಸಿದ್ದು, ಆ ನಾವು ಹೇಳಿದ ಡೀಲ್ ಏನಾರ ಮಾಡಿ ಒಟ್ಟು ಮುಗಿಸ್ಬೇಕು. ಒಟ್ಟ ಖರ್ಚಿಗೆ ರೊಕ್ಕ ಇಲ್ಲಾರಂಗೆ ಆಗ್ಬಿಟ್ಟದ.
ಅದ್ರ ವಿಚಾರ ಬಿಡ್ರಿ ನೀವು. ಅದೇ ರೀ ಅವ ವಾಟ್ಸಪ್ಪಿಗೆ ಫೋಟೋ ಹಾಕ್ತಂದಿದ್ದೆ, ಮತ್ತೆ ಹಾಕಿ ನೋಡ್ರಿ.
ಏ ಬಂದದ ಫೋಟೋ
ಮತ್ತೆ ಈಗ ಮುಗಿಸೇ ಬಿಡನ್ರಿ ಮತ್ತೆ.
ಮುಗಿಸಂತಡೀನಿ.
ಹಾಂ ಮತ್ತೆ ರೀ.
ಏಯ್ ನೋಡು, ಒಂದು ಡೀಲ್ ಸಿಕ್ಕದ ಎಷ್ಟ್ ಖುಷಿ ಪಡ್ಲತ್ತಾರ ನೋಡು.
ಏ ಈಕೆ ಅಕ್ಕಿ ಕಡೆ ಹೊಂಟಾಳೋ?
ಅವು ಅಕ್ಕಿ ಬಿ ಡೀಲ್ ಕುಡ್ಲಿಕ್ಕೆ ಹೊಂಟಿರ್ಬೇಕ್ರಿ.
ಅಕ್ಕಿ ಏನು ಡೀಲ್ ಕೊಡ್ತಾಳೋ? ನನ್ನ ಡೀಲ್ ಎಷ್ಟೋ ಬಾಯಾಗ ಮಣ್ಣು ಹಾಕ್ಯಾಳಿಕಿ, ಈಕೆ ಯಾಕೆ ಬರ್ಲಾಗ್ತಾಳೆ ಈ ಕಡೆ?
ನೋಡ್ರಿ ಮತ್ತೆ ಕೇಳಿ ನೋಡ ನೀವೇ.
ತಿಳ್ಕೊಡ್ತೀರ ದಾದಾ ಇಲ್ಲೇ ನಿಂತೇನ್ರಿ.
ಅವನಿಗೆ ಯಾಕೆ ದಾದಾ ಅಂತೀಯೋ? ಅವ ಊರಿಗೆಲ್ಲ ದಾದಾ ಆಗಿರ್ಬೇಕು, ನಮಗಲ್ಲ. ಇನ್ನೊಂದ್ಸಲ ಅಂದ್ಗಿಂದಿ.
ಹ್ಞೂ.
ಯಾಕ ಏನದ ನಿನ್ ತಿಂಡಿ ಕಡಿತದನ ಸಣ್ಣಗೆ?
ಏಯ್ ಯಾಕಡೆ ಮಾತಾಡಕತ್ತಿದಿ? ಬಿಟ್ಟದೇನು ನಿನಗೆ ಥಂಡಿ?
ಒಂದು ಬಿಟ್ನಂದ್ರ ಒಡಿತದ ನಿನ್ ಸೊಂಡಿ.
ಯಾಕ ಇಲ್ಯಾಕೆ ಬಂದಿದಿ?
ಯಾಕತ್ ಕೇಳ್ತಾ ನೋಡಿವ. ಯಾಕ ನಮ್ ಬಿಸ್ನೆಸ್ದು ರೂಲ್ಸ್ ಏನೈತಿ, ಒಬ್ರ ಹತ್ರ ಬಂದ ಡೀಲ್ ಇನ್ನೊಬ್ರು ಹಿಡಿಬಾರ್ದು ಅನ್ನೋದೈತಿ. ನಾಚಿಕೆ ಬರುದಿಲ್ಲ ನಿಮ್ ಜನ್ಮಕ್ಕ? ನಾಗಪ್ಪ ನನ್ನ ಹಂತಕ್ ಬಂದ್ ಹೋಗ್ಯಾನ, ನೀವ್ ಹೆಂಗ್ ಹಿಡಿದ್ರ ಡೀಲ್? ಇವ ಅದ ನೋಡಿವ ಆಕಳ ಮಾರ್ಯವ, ಇವನೇ ತಂದು ಆ ಡೀಲ್ ಮುಗ್ಸಾನ.
ಏ ಮುಟ್ಟಬೇಡ ನಮ್ಮ ಹುಡುಗಗ, ಬಾಯಾಗ ಮುಂಗೈ ತುರುಕ್ ಹೊಡೆದ ನಿನಗ.
ನಿನ್ನ ಹುಡುಗಗೇನು ನಿನಗೆ ಮುಡ್ತೀನಿ.
ಓ ಬಿಡ್ರಿ ಈಗ.
ಏ ಏಯ್ ಮುಟ್ಟದಿಲ್ಲ,
ಏನ್ ತುರುಕ್ತಿ ತುರುಕು? ಏನೇ ನೀ ಬರೇ
ಬಿಡ್ರಿ ಈಗ.
ಮುಟ್ಟದಿಲ್ಲ ಅಂದ, ಮುಟ್ಟದಿಲ್ಲ.
ಮುಟ್ಟಿನ ಆಲ್ರೆಡಿ
ಓ ಟಿ ಶರ್ಟ್ ಬಿಡ್ರಿ ನೀವು.
ಮುಟ್ಟೋದಿಲ್ಲ.
ಮಗಂದು ಚಸ್ಮಾ ತೆಗದ್ರ ಕಣ್ ಕಾಣಿಸಲ್ಲ, ಎಷ್ಟ್ ಹರಿಯಲತ್ತ ನೋಡು ನೋಡು ಯಾಕಡೆ ಮಾಡ್ತಾನ.
ಅವನಿಗ್ಯಾಕ ನಿನ್ನೆ ಮುಡ್ತಿ ನೋಡ, ಏನ್ ಮಾಡಾದಿ? ಅವನಿಗಲ್ಲ ನಿನ್ಗೆ ಮುಡ್ತಿ ನೋಡ, ಏನ್ ಮಾಡಾದಿ?
ಕೈ ಬಿಡು,
ಮಾಡೋದು ಹೊಲಸ್ ಕೆಲ್ಸ ನೀ ಮಾಡಿದಿ,
ಕೈ ಬಿಡ್ರಿ ಈಗ.
ಕೈ ಬಿಡು.
ನೀವು ಕೈ ಬಿಡ್ರಿ ಈಗ.
ಮತ್ ಮುಟ್ಬೇಡ ಅಂತ ಮುಟ್ಬೇಡ.
ಮುಟ್ಟ
ಏ ಚುಪ್.
ಏ ಯಾಕ ನಿಮ್ ತಿಂಡಿನೇ ಭಾಳ ಕಾಣಿಸ್ತದ.
ಹಾ ನಮ್ಮವನ
ಕಣ್ಣ ಕಾಣಿಸಲ್ಲ ನಿಮ್ಮ, ಹೊರ ಕೊಡ್ತೀರಿ.
ಚಸ್ಮಾ ಇಲ್ಲದ
ಏನ್ ಮಳ್ಳದ ನೋಡವ, ಕಣ್ಣೇ ಕಾಣಂಗಿಲ್ಲ, ಇಟ್ ನಾಟಕ ಮಾಡ್ತಾನಿವ. ಅಯ್ಯ ಕರ್ಮ ಐತಿ.
ಏ ನಿಮ್ಮ ಯಾರಿಗೆ ಹೊಡೋದು?
ನಿನಗೆ ಹೊಡೆದ
ಹಾ ಮತ್ತ
ಆಕಿ ಇದ್ದಿದ್ದಿಲ್ಲ, ನೀ ಇದ್ದಿ.
ಮತ್ತೆ ಯಾರಿದ್ರು?
ನೀ ಏನ್ ಟೆನ್ಷನ್ ತಗೋಬೇಡ, ನಿನಗೊಂದು ಐವತ್ತು ರೂಪಾಯಿ ಹೆಚ್ಚು ಕೊಡ್ತಾ ಸಾರಿ.
ಏನ್ ಹಚ್ಚಿ ಕೊಡ್ತೀರಿ? ಗೋಣೆ ಮರ್ದಿರಿ ನಂದು.
ಇರ್ತು. ಯಾಕೆ ಏನಾಗ್ಯದ?
ಯಾಕೆ ಏನಾಗ್ಯದ?
ಹಾ
ಅಲ್ಲೇನಾಕೈತಿ? ಇಷ್ಟೊತ್ತು ಏನ್ ಹೇಳದ್ ಮತ್ತೆ ಹೇಳ್ತಾರ ನಿನಗ?
ಏ ಹೋಗೆ, ಭಾಳ ಮಂದಿ ನೋಡಿ ನಿಮ್ಮಂತರಿಗೆ.
ಎಲ್ ನೋಡು, ನಿನಗ ಇದೇ ಲಾಸ್ಟ್ ವಾರ್ನಿಂಗ್ ಹೇಳಾತೀನಿ. ನಿನ್ನ ಡೀಲ್ಗಳು ನಾ ಮುಟ್ಟುದಿಲ್ಲ, ನನ್ನ ಡೀಲ್ಗಳು ನೀ ಮುಟ್ಟುದಿಲ್ಲ.
ಓ
ಸಿಕ್ಕಂಗ್ ರೇಟ್ ಹೇಳಿದ್ರೆ ಯಾರು ಬರ್ತಾರ? ನಿನ್ನ ಬಲ್ಲಿ ಯಾರು ಬರ್ತಾರ?
ಅದು ನಿಂಗ ಬೇಡದರ ವಿಷಯ. ನನ್ನ ನನ್ನ ಜಾಗಕ್ಕೆ ಯಾರ ಬಂದಿದ್ರಂದ್ರ ಅವ್ರು ನಿನ್ ಜಾಗಕ್ಕೆ ಕಾಲ್ ಇಡಬಾರ್ದು ಅಷ್ಟ.
ಓ ನಮ್ ದಾದಾ ಬಟ್ಟ ಮಾಡೋದಿಲ್ಲ ನೀವು.
ಏ ನಿನ್ಗೊಂದ್ ಬೇಕನ ನಡ.
ಚಸ್ಮಾ ಹಿಡಿ ಹಂಗೆ.
ಏ ಇವ ಸುಪಾರಿ ಹಿಡಿಯ ಇವ. ಮೊದಲು ಹೋಗಿ ಬಿಜಾಪುರಕ್ಕೆ ಹೋಗಿ ಚಂದ ಕಣ್ ತೋರ್ಸ್ಕೋ. ಆ ನನ್ನ ಒಯ್ದು.
ನನ್ನ ಕಣ್ಣಿನ ಬದಲ್ದಾಗ ನೀ ಏನು ಮಾತಾಡ್ತಿದ್ದಿ? ಹೋಗ್ ಹೋಗು, ನಿಮ್ಮಂತರ ಭಾಳ ಮಂದಿ ನೋಡಿನ.
ಏನ್ ಡೀಲ್ ಮುಗಿಸ್ತಾನಿ?
ಯಾಕೆ ಏನಾಗ್ಯದ?
ಏನಾಯ್ತು? ಮೊದಲು ಕಣ್ ತೋರ್ಸು ಚಂದಾಗೆ. ಡೀಲ್ ಮುಗಿಸ್ತಾನ ಡೀಲ್. ಏ ನೋಡ ಹೋಮ, ಕಣ್ ಕಾಣಿಸಲ್ಲ ಏನ್ ಕಾಣಿಸಲ್ಲಮ್ಮ.
ಏ ಎಲ್ಲಿ ಹೊಂಟ್ರಿ?
ಮುಗಿಸ ನೀನ ಡೀಲ.
ಇವ್ನು ಅವನು ಎಂಥ ಹಣಿ ಬರ್ರಿ ನಂದು. ಅಕ್ಕಿಯರೇ ಹ್ಯಾಂಗೆ ಹೊಡೆದು ಹೋದಳು, ಈ ಸುಳಿ ಮಕ್ಕಳ ಕೈ ಬಿಟ್ಟು ಹೋದ್ರು ಮುಂದೆ ಹ್ಯಾಂಗತ್ತ ನನ್ನ ಗತಿ. ಸಿಗದೆ ಒಂದು ಡೀಲ್ ಸಿಕ್ಕಿತ್ತು, ಯಾರ್ದು ಇಡೋದು ಯಾರ್ದು ಬಿಡೋದು ಡೀಲ ನನಗರು ಒಂದು ತಿಳಿಯಲಾಗ್ಯದ. ಸಾಕೈದ್ರಪ್ಪ, ಈ ಡಾನ್ಗಿರಿನೇ ಮಾಡಬಾರ್ದು.